ಮೊದಲ ಪ್ರಶ್ನೆ ಈ ರೀತಿ ಭಾರತದ ಐವತ್ತೇಳನೇ ಟೈಗರ್ ರಿಸರ್ವ್ ಯಾವುದು ಭಾರತದ ಐವತ್ತೇಳನೇ ಟೈಗರ್ ರಿಸರ್ವ್ ಯಾವುದು ಸರಿಯಾದ ಉತ್ತರ ರಾತಪಾನಿ ಅಭಯಾರಣ್ಯ ಟೈಗರ್ ರಿಸರ್ವ್ ರಾತಪಾನಿ ಅಭಯಾರಣ್ಯ ಟೈಗರ್ ರಿಸರ್ವ್ ಇದು ಮಧ್ಯಪ್ರದೇಶ ರಾಜ್ಯದಲ್ಲಿದೆ ಮಧ್ಯಪ್ರದೇಶ ಮಧ್ಯಪ್ರದೇಶ ರಾಜ್ಯದಲ್ಲಿದೆ ಮಧ್ಯಪ್ರದೇಶ ರಾಜ್ಯದ ರಾಯಸೇನಾ ಮತ್ತು ರಾಯಸೇನ ಮತ್ತು ತಿಹೋರ್ ಜಿಲ್ಲೆಯಲ್ಲಿ ಇದು ವಿಸ್ತರಿಸಿಕೊಂಡಿದೆ ಈ ಅಭಯಾರಣ್ಯ ರಾಯಸೇನಾ ಮತ್ತು ತಿಹೋರ್ ಜಿಲ್ಲೆಗಳಲ್ಲಿ ಈ ರತ್ಪಾಯಿ ಅಭಯಾರಣ್ಯ ಟೈಗರ್ ರಿಸರ್ವ್ ವಿಸ್ತರಿಸಿಕೊಂಡಿದೆ ಇನ್ನು ಇದನ್ನ ಈ ಒಂದು ಅಭಯಾರಣ್ಯವನ್ನು ಘೋಷಣೆ ಮಾಡಿದ್ದು ಕೇಂದ್ರೀಯ ಪರ್ಯಾವರಣ ಮತ್ತು ಜಲವಾಯು ಪರಿವರ್ತನೆ ಮಂತ್ರಾಲಯ ಮಿನಿಸ್ಟ್ರಿ ಈ ಒಂದು ಟೈಗರ್ ರಿಸರ್ವ್ ಅನ್ನ ಘೋಷಣೆ ಮಾಡಿತು ಭಾರತದ ಮೊಟ್ಟ ಮೊದಲ ಹೈಡ್ರೋಜನ್ ಟ್ರೈನ್ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಗುವುದು ಸರಿಯಾದ ಉತ್ತರ ಆಪ್ಷನ್ ಡಿ ಹರಿಯಾಣ ನೋಡಿ ಈ ಫಸ್ಟ್ ಹೈಡ್ರೋಜನ್ ಟ್ರೈನ್ ಇದೆಯಲ್ಲ ಇದು ಜಿಂದ್ ಮತ್ತು ಸೋಲಾಪುರ ನಡುವೆ ಸೋಲಾಪುರ ನಡುವೆ ಈ ಟ್ರೈನ್ ಓಡಾಡುತ್ತೆ ಈ ಟ್ರೈನ್ ಚಲಿಸುತ್ತೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಪ್ರಪಂಚದ ಐದನೇ ಮತ್ತು ಭಾರತದ ಮೊದಲ ನೈಟ್ ಸಫಾರಿ ಎಲ್ಲಿ ಪ್ರಾರಂಭಿಸಲಾಗುವುದು ನೋಡಿ ಪ್ರಪಂಚದ ಐದನೇ ಮತ್ತು ಭಾರತದ ಮೊಟ್ಟ ಮೊದಲ ನೈಟ್ ಸಫಾರಿ ಆಗುತ್ತೆ ಇದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರ ವೇಳೆಗೆ ಇದನ್ನ ಶುರು ಮಾಡ್ತೀವಿ ಅಂತ ಹೇಳಲಾಗುತ್ತೆ ಸೊ ಎಲ್ಲಿ ಕೇಳಿದ್ರೆ ಇದು ಲಕ್ನೋದಲ್ಲಿ ಉತ್ತರ ಪ್ರದೇಶ ರಾಜ್ಯದ ಲಕ್ನೋ ಉತ್ತರ ಪ್ರದೇಶ ರಾಜ್ಯದ ಲಕ್ನೋದಲ್ಲಿ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತಾರರ ವೇಳೆಗೆ ಭಾರತದ ಮೊಟ್ಟ ಮೊದಲ ನೈಟ್ ಸಫಾರಿಯನ್ನ ಪ್ರಾರಂಭ ಮಾಡಲಾಗುತ್ತೆ ಯಾವ ದೇಶವು ಇಂಟರ್ನ್ಯಾಷನಲ್ ಕ್ರಯೋಸ್ಪೇರ್ ಕ್ಲೈಮೇಟ್ ಇನಿಷಿಯೇಟಿವ್ ಇದರ ಮೊಟ್ಟ ಮೊದಲ ಇದೆ ಇಂಟರ್ನ್ಯಾಷನಲ್ ಕ್ರಯೋಸ್ಪೇರ್ ಕ್ಲೈಮೇಟ್ ಇನಿಷಿಯೇಟಿವ್ ಇದರ ಮೊಟ್ಟ ಮೊದಲ ದೇಶವಾಗಿರಲಿರುವ ದೇಶ ಯಾವುದು ಕೇಳಿದ್ರೆ ಪೆನಿಜುಲ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಇದು ಗ್ಲೋಬಲ್ ವಾರ್ಮಿಂಗ್ಗೆ ರಿಲೇಟೆಡ್ ಆಗಿರುವಂತದ್ದು ಸೊ ಇದು ಅತಿ ಹೆಚ್ಚು ಪರಿಣಾಮಕಾರಿಯಾದಂತಹ ಗ್ಲೋಬಲ್ ವಾರ್ಮಿಂಗ್ಗೆ ಕಾರಣವಾದಂತಹ ದೇಶ ಅಂತೇಳಿ ಗುರುತಿಸಿಕೊಂಡಿದೆ ಈ ಕೆಳಗಿನ ಯಾವ ರಾಷ್ಟ್ರೀಯ ಉದ್ಯಾನವನವು ಭಾರತದ ಎರಡನೆಯ ಚಿಟ್ಟೆಗಳ ವಿವಿಧತಾ ಕೇಂದ್ರವಾಗಲಿದೆ ಸೆಕೆಂಡ್ ಬಟರ್ಫ್ಲೈ ಪಾರ್ಕ್ ಸೊ ಸರಿಯಾದ ಉತ್ತರ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಸೊ ಕಾಜಿರಂಗಾ ನ್ಯಾಷನಲ್ ಪಾರ್ಕ್ ಇದೆಯಾ ಕಾಜಿರಂಗಾ ನ್ಯಾಷನಲ್ ಪಾರ್ಕ್ ಅಲ್ಲಿ ನಾನೂರ ನಲವತ್ತಾರು ಪ್ರಜಾತಿಯ ಚಿಟ್ಟೆಗಳಿವೆ ನಾನೂರ ನಲವತ್ತಾರು ಪ್ರಜಾತಿಯ ಚಿಟ್ಟೆಗಳಿವೆ ಹಾಗಾಗಿ ಇದನ್ನ ಭಾರತದ ಎರಡನೆಯ ಚಿಟ್ಟೆ ವಿವಿಧತಾ ಕೇಂದ್ರ ಅಂತೇಳಿ ಘೋಷಣೆ ಮಾಡಿದ್ರು ಮತ್ತು ಭಾರತದ ಮೊದಲ ಚಿಟ್ಟೆ ವೈವಿಧ್ಯ ಕೇಂದ್ರ ಯಾವುದು ಕೇಳಿದ್ರೆ ಅರುಣಾಚಲ ಪ್ರದೇಶದ ಅರುಣಾಚಲ ಪ್ರದೇಶದ ನಂಬದಪ ರಾಷ್ಟ್ರೀಯ ಉದ್ಯಾನವನ ನಮದಪ ರಾಷ್ಟ್ರೀಯ ಉದ್ಯಾನವನ ಇದೆಯಲ್ಲ ಇದು ಭಾರತದ ಮೊಟ್ಟ ಮೊದಲ ಚಿಟ್ಟೆಗಳ ವೈವಿಧ್ಯತಾ ಕೇಂದ್ರವಾಗಿದೆ ಆಪ್ಷನ್ ರೈಟ್ ಆನ್ಸರ್ ಯಾವ ರಾಜ್ಯದ ಎರಡು ವೆಟ್ ಲ್ಯಾಂಡ್ಗಳನ್ನ ವೆಟ್ ಲ್ಯಾಂಡ್ ವೆಟ್ಲ್ಯಾಂಡ್ ಅಂದ್ರೆ ಆರ್ದ್ರಭೂಮಿ ಭಾರತದ ಯಾವ ಎರಡು ರಾಜ್ಯದ ಎರಡು ಆರ್ದ್ರಭೂಮಿಗಳನ್ನ ರಾಮ್ಸರ ಸೈಟ್ಸ್ಗೆ ಪಟ್ಟಿಗೆ ಸೇರಿಸಲಾಯಿತು ಸರಿಯಾದ ಉತ್ತರ ಬಿಹಾರ ರಾಜ್ಯದ ಎರಡು ಆರ್ದ್ರಭೂಮಿ ಎರಡು ವೆಟ್ಲ್ಯಾಂಡ್ ಗಳನ್ನ ರಾಮ್ಸರ್ ಪಟ್ಟಿಗೆ ಸೇರಿಸಲಾಯಿತು ಈ ಎರಡು ವೆಟ್ ಗಳು ಯಾವ್ದು ಕೇಳಿದ್ರೆ ನಾಗಿ ಮತ್ತು ನಕಟಿ ನಾಗಿ ಮತ್ತು ನಕಟಿ ಎನ್ನುವಂತಹ ಎರಡು ವೆಟ್ಲ್ಯಾಂಡ್ ಗಳನ್ನ ರಾಮ್ಸರ್ ಸೈಟ್ಗೆ ಸೇರಿಸಲಾಯಿತು ಇದು ಭಾರತದ ಎಂಬತ್ತೆರಡನೇ ರಾಮ್ಸರ್ ಸೈಟ್ ಆಗಿದೆ ಭಾರತದಲ್ಲಿ ಒಟ್ಟು ಎಂಬತ್ತೆರಡು ರಾಮಸರ ಭೂಮಿಗಳಿವೆ ರಾಮಸರ ಸೈಟ್ಸ್ ಭಾರತದಲ್ಲಿ ಟೋಟಲ್ ಇರುವಂತಹ ಎಂಬತ್ತೆರಡು ರಾಮಸರ ಸೈಟ್ಸ್ ನಾರ್ವೆಸ್ಟರ್ ಇದರ ಅಧ್ಯಯನ ಮಾಡುವ ಭಾರತದ ಮೊದಲ ಸಂಶೋಧನಾ ಕೇಂದ್ರ ಎಲ್ಲಿ ಸ್ಥಾಪಿಸಲಾಗ್ತಾ ಇದೆ ಸೊ ನಾರ್ವೆಸ್ಟರ್ ಇದೆಯಲ್ಲ ನಾರ್ವೆಸ್ಟರ್ ಅಂದ್ರೆ ಇದೊಂದು ಬಗೆಯ ತುಫಾನ್ ಅಥವಾ ಸೈಕ್ಲೋನ್ ಮತ್ತು ಈ ತುಫಾನ್ ಅಥವಾ ಸೈಕ್ಲೋನ್ ಇದೆಯಲ್ಲ ಇದು ಭಾರತ ಮತ್ತು ಬಾಂಗ್ಲಾದಲ್ಲಿ ಬೀಸುವಂತದ್ದು ಭಾರತ ಮತ್ತು ಬಾಂಗ್ಲಾದಲ್ಲಿ ಇದು ಕಂಡು ಬರುತ್ತೆ ಸೊ ಈ ಸೈಕ್ಲೋನ್ ನ ಅಧ್ಯಯನ ಮಾಡುವಂತಹ ಭಾರತದ ಮೊದಲ ಸಂಶೋಧನಾ ಕೇಂದ್ರ ಎಲ್ಲಿ ಸ್ಥಾಪನೆ ಮಾಡಲಾಗ್ತಾ ಇದೆ ಕೇಳಿದ್ರೆ ಒಡಿಸ್ಸಾದಲ್ಲಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ಅಂತಾರಾಷ್ಟ್ರೀಯ ಜೈವ ವೈವಿಧ್ಯತಾ ದಿವಸ ಬಯೋಡೈವರ್ಸಿಟಿ ಡೇ ಅಂತ ಕರಿತೀವಲ್ಲ ಬಯೋಡೈವರ್ಸಿಟಿ ಡೇ ಸೊ ಈ ಬಯೋಡೈವರ್ಸಿಟಿ ಡೇ ಅನ್ನ ಎಲ್ಲಿ ಅಂತಾರಾಷ್ಟ್ರೀಯ ಜೈವ ವಿತ್ತ ದಿವಸವನ್ನು ಎಲ್ಲಿ ಯಾವಾಗ ಆಚರಿಸಲಾಗುತ್ತೆ ಅಂದ್ರೆ ಸರಿ ಉತ್ತರ ಮೇ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಥೀಮ್ ಏನು ಹಾಗಾದ್ರೆ ಇಪ್ಪತ್ತಾರ ನಾಲ್ಕನೇ ಸಾಲಿನ ಬಯೋಡೈವರ್ಸಿಟಿ ಡೇ ಇಂಟರ್ನ್ಯಾಷನಲ್ ಬಯೋಡೈವರ್ಸಿಟಿ ಡೇ ಇದರ ಥೀಮ್ ಏನು ಕೇಳಿದ್ರೆ ಥೀಮ್ ತುಂಬಾ ಇಂಪಾರ್ಟೆಂಟ್ ಬಿ ಪಾರ್ಟ್ ಆಫ್ ದ ಪ್ಲಾನ್ ಬಿ ಪಾರ್ಟ್ ಆಫ್ ದ ಪ್ಲಾನ್ ಎಂಬುದು ಈ ವರ್ಷದ ಥೀಮ್ ಅಥವಾ ಧ್ಯೇಯ ವಾಕ್ಯವಾಗಿದೆ ಹದಿನಾರನೇ ಕಾಪ್ ಸಿಕ್ಸ್ಟೀನ್ ಕಾನ್ಫರೆನ್ಸ್ ಆಫ್ ಪಾರ್ಟೀಸ್ ಎಲ್ಲಿ ಆಯೋಜಿಸಲಾಗಿತ್ತು ರಿಯಾದ್ ನಲ್ಲಿ ಆಯೋಜಿಸಲಾಗಿತ್ತು ಇದು ರಿಯಾದ್ ಇದೆಯಲ್ಲ ಇದು ಸೌದಿ ಅರೇಬಿಯಾದಲ್ಲಿದೆ ಸೌದಿ ಅರೇಬಿಯಾದಲ್ಲಿದೆ ಇದು ಯುಎನ್ಸಿಸಿ ಇದರಲ್ಲಿ ಇದರ ನೇತೃತ್ವದಲ್ಲಿ ನಡೆದಿರುವಂತಹ ಒಂದು ಕಾನ್ಫರೆನ್ಸ್ ಆಗಿದೆ ಭಾರತದ ಮೊದಲ ಗ್ರೀನ್ ಹೈಡ್ರೋಜನ್ ಫ್ಯೂಯಲ್ ಸ್ಟೇಷನ್ ಎಲ್ಲಿ ಸ್ಥಾಪಿಸಲಾಯಿತು ಗ್ರೀನ್ ಹೈಡ್ರೋಜನ್ ಫ್ಯೂಯಲ್ ಸ್ಟೇಷನ್ ಸರಿಯಾದ ಹತ್ರ ಲೇಹ್ ಲೇಹ್ನಲ್ಲಿ ಸ್ಥಾಪಿಸಲಾಯಿತು ಇದು ಲಡಾಖ್ ನಲ್ಲಿ ಇದೆ ಲಡಾಖ್ ಬಳಿಯ ಲೇಹ್ನಲ್ಲಿ ಗುರು ದಾಸಿದಾಸ ತಾಮೋರ ಪಿಂಗಲ ಟೈಗರ್ ರಿಸರ್ವ್ ಗುರು ದಾಸಿದಾಸ ಪಿಂಗಲ ತಾಮೋರಾ ಪಿಂಗಲ ಟೈಗರ್ ರಿಸರ್ವ್ ಯಾವ ರಾಜ್ಯದಲ್ಲಿದೆ ಸರಿ ಉತ್ತರ ಇದು ಛತ್ತೀಸ್ಗಢ ರಾಜ್ಯದಲ್ಲಿದೆ ಇದು ಭಾರತದ ಐವತ್ತಾರನೇ ಟೈಗರ್ ರಿಸರ್ವ್ ಆಗಿದೆ ಭಾರತದ ಐವತ್ತಾರನೇ ಟೈಗರ್ ರಿಸರ್ವ್ ಛತ್ತೀಸ್ಗಢ ರಾಜ್ಯದಲ್ಲಿದೆ ಸಂಯುಕ್ತ ರಾಷ್ಟ್ರದ ಇಪ್ಪತ್ತೊಂಬತ್ತನೇ ವಾರ್ಷಿಕ ಜಲವಾಯು ಪರಿವರ್ತನ ಸಮ್ಮೇಳನ ಜಲವಾಯು ಪರಿವರ್ತನ ಸಮ್ಮೇಳನ ಎಲ್ಲಿ ಪ್ರಾರಂಭವಾಯಿತು ಸರಿ ಉತ್ತರ ಅಜರ್ಬೈಜ್ ನಲ್ಲಿ ಪ್ರಾರಂಭ ಆಯಿತು ಈ ಜಲವಾಯು ಪರಿವರ್ತನಾ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ದು ಕಾಪ್ ಟ್ವೆಂಟಿ ನೈನ್ ಇದು ಅಜರ್ಬೈಜಾನ್ ದೇಶದ ಬಾಕು ಎಂಬಲ್ಲಿ ಈ ಸಮ್ಮೇಳನ ಪ್ರಾರಂಭ ಆಯಿತು ಈ ಕೆಳಗಿನ ಯಾವ ಅಭಯಾರಣ್ಯದಲ್ಲಿ ಬಟರ್ಫ್ಲೈ ಪಾರ್ಕ್ ಬಟರ್ಫ್ಲೈ ಪಾರ್ಕ್ ಅನ್ನ ಉದ್ಘಾಟಿಸಲಾಯಿತು ಸರಿಯಾದ ಉತ್ತರ ಪಕ್ಕೆ ಟೈಗರ್ ರಿಸರ್ವ್ ಪಕ್ಕೆ ಟೈಗರ್ ರಿಸರ್ವ್ ಈ ಪಕ್ಕೆ ಟೈಗರ್ ರಿಸರ್ವ್ ಇದೆಯಲ್ಲ ಪಕ್ಕೆ ಟೈಗರ್ ರಿಸರ್ವ್ ಇದು ಅರುಣಾಚಲ ಪ್ರದೇಶದಲ್ಲಿರುವಂತದ್ದು ಅರುಣಾಚಲ ಪ್ರದೇಶ ಪಕ್ಕೆ ಟೈಗರ್ ರಿಸರ್ವ್ ಅರುಣಾಚಲ ಪ್ರದೇಶದಲ್ಲಿ ಇದೆಯಲ್ಲ ಇಲ್ಲಿ ಬಟರ್ಫ್ಲೈ ಪಾರ್ಕ್ ಅನ್ನ ಉದ್ಘಾಟನೆ ಮಾಡಲಾಯಿತು ಪ್ರಥಮ ವಿಶ್ವ ಪ್ರಕೃತಿ ಸಂರಕ್ಷಣಾ ಸೂಚಕ ಭಾರತದ ಸ್ಥಾನ ಏನು ಸರಿ ಉತ್ತರ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ ಒಟ್ಟು ನೂರ ಎಂಬತ್ತು ದೇಶಗಳ ಒಂದು ಆಯ್ಕೆಯ ಪಟ್ಟಿ ಇದು ಇದರಲ್ಲಿ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ ಪ್ರಕೃತಿ ಸಂರಕ್ಷಣಾ ಸೂಚಕ ಬಹಳ ಗಂಭೀರವಾದ ವಿಚಾರ ಇದು ಯಾಕಂದ್ರೆ ಭಾರತ ತುಂಬಾ ಕೆಳಗಡೆ ಇದೆ ಅಂತೇಳಿ ಸೊ ಇದರಲ್ಲಿ ಮೊದಲ ಸ್ಥಾನದಲ್ಲಿರುವುದು ಲಕ್ಸಂಬರ್ಗ್ ಅತಿ ಹೆಚ್ಚು ಪ್ರಕೃತಿ ಸಂರಕ್ಷಣೆ ಮಾಡುವಂತಹ ದೇಶ ಇದು ಎರಡನೇ ಸ್ಥಾನದಲ್ಲಿ ಎಸ್ತೋನಿಯಾ ಮೂರನೇ ಸ್ಥಾನದಲ್ಲಿ ಡೆನ್ಮಾರ್ಕ್ ಸೊ ಭಾರತ ನೂರ ಎಪ್ಪತ್ತಾರನೇ ಸ್ಥಾನದಲ್ಲಿದೆ ಏಷ್ಯನ್ ಗೋಲ್ಡನ್ ಕ್ಯಾಟ್ ಯಾವ ರಾಷ್ಟ್ರೀಯ ಉದ್ಯಾನವನದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ ಸರಿಯಾದ ಉತ್ತರ ಮಾನಸಾ ನ್ಯಾಷನಲ್ ಪಾರ್ಕ್ ಇದು ಇಲ್ಲಿ ಒಂದು ವಿಶೇಷ ಮತ್ತು ಅಪರೂಪದ ಪ್ರಭೇದ ಇದು ಏಷ್ಯನ್ ಗೋಲ್ಡನ್ ಕ್ಯಾಟ್ ಇದು ಮಾನಸ ನ್ಯಾಷನಲ್ ಪಾರ್ಕ್ ಅಲ್ಲಿ ಕಾಣಿಸಿಕೊಳ್ಳುತ್ತೆ ಈ ಮಾನಸಾ ನ್ಯಾಷನಲ್ ಪಾರ್ಕ್ ಇರೋದು ಅಸ್ಸಾಂ ರಾಜ್ಯದಲ್ಲಿ ಜೈವ ವೈವಿಧ್ಯತಾ ಶಿಖರ ಸಮ್ಮೇಳನ ಎಲ್ಲಿ ಆಯೋಜಿಸಲಾಗಿತ್ತು ಸರಿ ಇದನ್ನ ಕೈಲಿ ಖೈಲಿ ಖಾಲಿ ಅಥವಾ ಕೈಲಿಯಲ್ಲಿ ಆಯೋಜಿಸಲಾಗಿತ್ತು ಈ ಕೈಲಿ ಇರೋದು ಕೊಲಂಬಿಯಾದಲ್ಲಿ ಬಯೋಡೈವರ್ಸಿಟಿ ಸಮಿಟ್ ಇದು ಜೈವ ವೈವಿಧ್ಯತಾ ಶಿಖರ ಸಮ್ಮೇಳನ ಎನ್ಟಿಸಿಎ ಪ್ರಕಾರ ಕಳೆದ ಐದು ವರ್ಷದಲ್ಲಿ ಭಾರತದಲ್ಲಿ ಎಷ್ಟು ಹುಲಿಗಳು ಮೃತಪಟ್ಟಿವೆ ಎನ್ಟಿಸಿ ಅಂದ್ರೆ ನ್ಯಾಷನಲ್ ಟೈಗರ್ ಕನ್ಸರ್ವೇಶನ್ ಅಥಾರಿಟಿ ಅಂತ ನ್ಯಾಷನಲ್ ಟೈಗರ್ ಕನ್ಸರ್ವೇಶನ್ ಅಥಾರಿಟಿ ಇದ್ರ ಪ್ರಕಾರ ಭಾರತದಲ್ಲಿ ಕಳೆದ ಐದು ವರ್ಷದಲ್ಲಿ ಎಷ್ಟು ಹುಲಿಗಳು ಸತ್ತಿದಾವೆ ಅಂತ ಉತ್ತರ ಆರ್ನೂರ ಇಪ್ಪತ್ತೆಂಟು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ವಿಶ್ವ ಪರ್ಯಾವರಣ ದಿವಸ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು ಸರಿಯಾದ ಉತ್ತರ ಅಕ್ಟೋಬರ್ ಏಳು ಆಪ್ಷನ್ ಇಸ್ ದ ರೈಟ್ ಆನ್ಸರ್ ಅಕ್ಟೋಬರ್ ಸೆವೆನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಅಥವಾ ವಾಕ್ಯ ಏನಾಗಿತ್ತು ಕೇಳಿದ್ರೆ ವಿಶ್ವ ಪರ್ಯಾವರಣ ದಿನದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನಾಗಿತ್ತು ಕೇಳಿದ್ರೆ ಎಂಗೇಜಿಂಗ್ ಯೂತ್ ಟು ಕ್ರಿಯೇಟ್ ಅ ಬೆಟರ್ ಅರ್ಬನ್ ಫ್ಯೂಚರ್ ಅಂತ ಎಂಗೇಜಿಂಗ್ ಯೂತ್ ಟು ಕ್ರಿಯೇಟ್ ಬೆಟರ್ ಅರ್ಬನ್ ಫ್ಯೂಚರ್ ಭಾರತ ಈ ಕೆಳಗಿನ ಯಾವ ಸ್ಥಳದಲ್ಲಿ ಮೈತ್ರಿ ಟೂ ಎಂಬ ಸಂಶೋಧನಾ ಕೇಂದ್ರವನ್ನ ಸ್ಥಾಪಿಸಲಿದೆ ಅಲ್ಲ ಇದು ಸ್ಥಾಪಿಸಿ ಆಗಿದೆ ವಿಕಸನ ಮಾಡುತ್ತೆ ವಿಕಸನ ಮಾಡಲಿದೆ ಆಕ್ಚುಲಿ ಮೈತ್ರಿ ಟೂ ಆಲ್ರೆಡಿ ಇದು ಎಕ್ಸಿಸ್ಟ್ ಇದು ಇದೆ ಇದು ಸೊ ಎಲ್ಲಿದೆ ಕೇಳಿದ್ರೆ ಇದು ಅಂಟಾರ್ಟಿಕಾದಲ್ಲಿದೆ ಎಲ್ಲಿದೆ ಇದು ಅಂಟಾರ್ಟಿಕಾದಲ್ಲಿ ವರ್ಲ್ಡ್ ಎಲೆಕ್ಟ್ರಿಸಿಟಿ ರಿವ್ಯೂ ರಿಪೋರ್ಟ್ನಲ್ಲಿ ಭಾರತದ ಸ್ಥಾನ ಏನು ಸರಿಯಾದ ಉತ್ತರ ಭಾರತ ಮೂರನೇ ಸ್ಥಾನದಲ್ಲಿದೆ ಇದರಲ್ಲಿ ಮೊದಲ ಇರುವಂಥದ್ದು ಫಸ್ಟ್ ಪ್ಲೇಸ್ ಅಲ್ಲಿರುವಂತ ಕೇಳಿದ್ರೆ ಚೀನಾ ನಂತರ ಯು ಎಸ್ ಎ ಭಾರತ ಮೂರನೇ ಸ್ಥಾನದಲ್ಲಿ ಇದೆ ವರ್ಲ್ಡ್ ಎಲೆಕ್ಟ್ರಿಸಿಟಿ ರಿವ್ಯೂ ಸಂಶೋಧಕರು ಪ್ರಪಂಚದ ಅತಿ ದೊಡ್ಡ ಬ್ಲೂ ಹೋಲ್ ಅನ್ನು ಎಲ್ಲಿ ಅನ್ವೇಷಣೆ ಮಾಡಿದ್ದಾರೆ ಸರಿಯಾದ ಉತ್ತರ ಮೆಕ್ಸಿಕೋದಲ್ಲಿ ಈ ಬ್ಲೂ ಹೋಲ್ ಎಷ್ಟು ಅಗಲ ಇದೆ ಅಂತ ಕೇಳಿದ್ರೆ ನಾನೂರ ಇಪ್ಪತ್ತು ಮೀಟರ್ ಅಗಲ ಇರುವಂತದ್ದು ಭಾರತದ ಯಾವ ಕಂಪನಿಗೆ ಲಂಡನ್ ನಲ್ಲಿ ಗ್ರೀನ್ ವರ್ಲ್ಡ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ ನೋಟ್ ಮಾಡ್ಕೊಳ್ಳಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಗ್ರೀನ್ ವರ್ಲ್ಡ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಲಂಡನ್ ನಲ್ಲಿ ನಡೀತಿದ್ದು ಇದು ಯಾವ ಭಾರತದ ಕಂಪನಿಗೆ ಸಿಕ್ತು ಕೇಳಿದ್ರೆ ಕೋಲ್ ಇಂಡಿಯಾ ಲಿಮಿಟೆಡ್ ಆಪ್ಷನ್ ಆನ್ಸರ್ ಭಾರತ ಸರ್ಕಾರ ಪ್ರಯೋಜಿತ ಒಂದು ಕಂಪನಿ ಇದು ಈ ಕೋಲ್ ಇಂಡಿಯಾ ಲಿಮಿಟೆಡ್ ಬಗ್ಗೆ ಹೇಳೋದಾದ್ರೆ ಇದು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಶುರುವಾಯಿತು ಇದರ ಕೇಂದ್ರ ಕಚೇರಿ ಕಲ್ಕತ್ತಾ ಮತ್ತು ಇದರ ಪ್ರಸ್ತುತ ಅಧ್ಯಕ್ಷರು ಪಿಎಂ ಪ್ರಸಾದ್ ಈ ಅಂಶಗಳು ಗೊತ್ತಿರಲಿ ಪಿ ಎಂ ಪ್ರಸಾದ್ ಭಾರತದ ಈ ಕೆಳಗಿನ ಯಾವ ರಾಜ್ಯಕ್ಕೆ ಯುನೆಸ್ಕೊ ಸುನಾಮಿ ರೆಡಿ ಸುನಾಮಿ ರೆಡಿ ಏರಿಯಾ ಅಂತೇಳಿ ಸುನಾಮಿ ರೆಡಿ ಎಂಬ ರೂಪದ ಮಾನ್ಯತೆಯನ್ನು ನೀಡಿದೆ ಯಾವ ರಾಜ್ಯದ ಒಂದು ಹಳ್ಳಿಗೆ ಸರಿಯಾದ ಉತ್ತರ ಒಡಿಸ್ಸಾ ಒಡಿಸ್ಸಾ ರಾಜ್ಯದ ತಟೀಯ ಎನ್ನುವಂತಹ ಗ್ರಾಮ ಇದು ಗ್ರಾಮ ನೆನ್ಪಿಟ್ಕೊಳ್ಳಿ ಇಂಪಾರ್ಟೆಂಟ್ ಇದೆ ಒಡಿಶಾ ರಾಜ್ಯದ ತಟೀಯ ಎಂಬಂತ ಗ್ರಾಮಕ್ಕೆ ಯುನೆಸ್ಕೊ ಇದೆಯಲ್ಲ ಇದು ಸುನಾಮಿ ರೆಡಿ ಎನ್ನುವಂತಹ ಒಂದು ಮಾನ್ಯತೆ ನೀಡಿದೆ ಈ ಕೆಳಗಿನ ಯಾವ ರಾಜ್ಯವು ಪಕ್ಷಿ ಪ್ರಜಾತಿಗಳ ಸಂರಕ್ಷಣೆಗಾಗಿ ಮೊಟ್ಟ ಮೊದಲ ಪಕ್ಷಿ ಗ್ಯಾಲರಿಯನ್ನ ಸ್ಥಾಪಿಸಿದೆ ಪಕ್ಷಿ ಸರಿಯಾದ ಉತ್ತರ ಉತ್ತರಾಖಂಡ್ ಆಪ್ಷನ್ ದ ರೈಟ್ ಆನ್ಸರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಬೀಸಿದ ಸೈಕ್ಲೋನ್ ರೈಮನ್ ಇದಕ್ಕೆ ಹೆಸರಿಟ್ಟ ದೇಶ ಯಾವುದು ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ ಸೈಕ್ಲೋನ್ಗಳಿಗೆ ಹೆಸರಿಡುವಂತಹ ದೇಶ ದೇಶಗಳ ಪಟ್ಟಿ ಅದೊಂಥರ ಸೀರಿಯಲ್ ಪ್ರಕಾರ ಬರ್ತಾ ಹೋಗುತ್ತೆ ಒಂದೊಂದು ದೇಶಕ್ಕೆ ಒಂದೊಂದ್ಸರಿ ಅವಕಾಶವನ್ನು ಕೊಡ್ತಾರೆ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತದಲ್ಲಿ ಬಿಸಿದಂತ ರೈಮನ್ ಎನ್ನುವಂತಹ ಸೈಕ್ಲೋನ್ ಇದಕ್ಕೆ ಹೆಸರಿಟ್ಟ ದೇಶ ಯಾವುದು ಕೇಳಿದ್ರೆ ವೋಮನ್ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ವಿಶ್ವ ಆರ್ಥಿಕ ವೇದಿಕೆಯ ಯಾತ್ರಾ ಮತ್ತು ಪರ್ಯಟನ ವಿಕಾಸ ಸೂಚಕಾಂಕದಲ್ಲಿ ಭಾರತದ ಸ್ಥಾನ ಏನು ಸರಿಯಾದ ಉತ್ತರ ಇದರಲ್ಲಿ ಭಾರತ ಮೂವತ್ತೊಂಬತ್ತನೇ ಸ್ಥಾನದಲ್ಲಿದೆ ಸೊ ಮೊದಲ ಸ್ಥಾನದಲ್ಲಿರುವಂಥದ್ದು ಫಸ್ಟ್ ಪ್ಲೇಸ್ ಅಲ್ಲಿರೋದು ಯಾವುದು ಕೇಳಿದ್ರೆ ಯು ಎಸ್ ಎರಡನೇ ಸ್ಥಾನದಲ್ಲಿರುವಂಥದ್ದು ಸ್ಪೇನ್ ಇನ್ನು ಮೂರನೇ ಸ್ಥಾನದಲ್ಲಿರುವಂಥದ್ದು ಜಪಾನ್ ವಿಶ್ವ ಪ್ರವಾಸಿ ಪಕ್ಷಿ ದಿವಸ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ವರ್ಲ್ಡ್ ಮೈಗ್ರೇಟೆಡ್ ಬರ್ತ್ ಡೇ ಮೈಗ್ರೇಟೆಡ್ ಬರ್ತ್ ಡೇ ನೋಡಿ ಒಂದು ಉತ್ತರ ಧ್ರುವದಿಂದ ದಕ್ಷಿಣ ಧ್ರುವದವರೆಗೆ ಅಂದ್ರೆ ಉತ್ತರ ಧ್ರುವದಿಂದ ಆಲ್ಮೋಸ್ಟ್ ಪಕ್ಷಿಗಳು ಈ ಮೊಟ್ಟೆಯನ್ನು ಇಡುವ ಸಂದರ್ಭದಲ್ಲಿ ಸಂತಾನ ವಲಸೆ ಬರ್ತವೆ ಈ ವರ್ಲ್ಡ್ ಮೈಗ್ರೇಟೆಡ್ ಬರ್ಡ್ ಡೇ ಯಾವಾಗ ಆಚರಣೆ ಮಾಡ್ತಾರೆ ಕೇಳಿದ್ರೆ ಅಕ್ಟೋಬರ್ ಹನ್ನೆರಡು ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಪ್ರವಾಸಿ ಪಕ್ಷಿ ದಿವಸದ ಥೀಮ್ ಏನಾಗಿತ್ತು ಕೇಳಿದ್ರೆ ಇನ್ಸೆಕ್ಟ್ಸ್ ಫಾರ್ ಬರ್ಡ್ಸ್ ಅಂತ ಇನ್ಸೆಕ್ಟ್ಸ್ ಫಾರ್ ಬರ್ಡ್ಸ್ ಪಕ್ಷಿಗಳಿಗಾಗಿ ಕೀಟಗಳು ಅಂತ ಮಹಾರಾಷ್ಟ್ರದ ನಾಗಪುರದಲ್ಲಿ ಆಕ್ಸಿಜನ್ ಬರ್ಡ್ ಪಾರ್ಕ್ ಅನ್ನು ಉದ್ಘಾಟನೆ ಮಾಡಿದವರು ಯಾರು ಸರಿಯಾದ ಉತ್ತರ ನಿತಿನ್ ಗಡ್ಕರಿ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ವಿಶ್ವ ರೈನೋ ದಿನಾಚರಣೆ ಗೇಂಡಾ ಮೃಗಗಳ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು ಸರಿ ಉತ್ತರ ಸೆಪ್ಟೆಂಬರ್ ಇಪ್ಪತ್ತೆರಡು ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಇಪ್ಪತ್ನಾಲ್ಕರ ಥೀಮ್ ನೋಡಿ ಕೀಪ್ ದ ಫೈವ್ ಅಲೈವ್ ಫೈವ್ ಅಲಾಯವ್ ವಿಶ್ವ ಜೈವಿಕ ಇಂಧನ ದಿವಸವನ್ನ ವಿಶ್ವ ಜೈವಿಕ ಇಂಧನ ದಿವಸವನ್ನ ಯಾವಾಗ ಆಚರಿಸಲಾಯಿತು ಅಂತೇಳಿ ಸರಿಯಾದ ಉತ್ತರ ಆಗಸ್ಟ್ ಹತ್ತು ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ವಿಶ್ವ ಜೈವಿಕ ಇಂಧನ ದಿ ದಿನವನ್ನ ಆಗಸ್ಟ್ ಹತ್ತರಂದು ಆಚರಿಸಲಾಯಿತು ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶ್ವ ಜೈವಿಕ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ ధే వాక్య అంతవల ధ్యేయ వాక్య తుంబా ఇంపార్టెంట్ ఆగితే సస్టైనబల్ బయోఫ్యూయల్స్ సస్టైన్బల్ బయోఫ్యూయల్స్ ఫ్యుయలింగ్ అీనర్ ఫ్యూచర్ అంత సస్టైన్బల్ బయోఫ్యూయల్స్ ఫ్యుయెలింగ్ ಗ್ರೀನರ್ ಫ್ಯೂಚರ್ ಅಂತೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಇದಾಗಿತ್ತು ಸೊ ಇವತ್ತಿನ ಸೆಷನ್ ನ ಮೊದಲ ಪ್ರಶ್ನೆ ಏನಿತ್ತಿದೆ ಹಿಮ ಉನ್ನತಿ ಎನ್ನುವ ಯೋಜನೆಯನ್ನ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು ಸರಿಯಾದ ಉತ್ತರ ಆಪ್ಷನ್ ಸಿ ಹಿಮಾಚಲ ಪ್ರದೇಶದಲ್ಲಿ ಹಿಮಾಚಲ ಪ್ರದೇಶದಲ್ಲಿ ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿ ಸುಖವಿಂದರ್ ಸಿಂಗ್ ಸುಖವಿಂದರ್ ಸಿಂಗ್ ಹಿಮ ಉನ್ನತಿ ಎನ್ನುವಂತಹ ಯೋಜನೆಗೆ ಚಾಲನೆಯನ್ನು ನೀಡಿದ್ರು ಸೊ ಇದು ನ್ಯಾಚುರಲ್ ಫಾರ್ಮಿಂಗ್ ಅನ್ನ ಪ್ರಮೋಟ್ ಮಾಡುವಂತದ್ದು ನ್ಯಾಚುರಲ್ ಫಾರ್ಮಿಂಗ್ ನೈಸರ್ಗಿಕ ಕೃಷಿಗೆ ಉತ್ತೇಜನ ನೀಡುವಂತಹ ನ್ಯಾಚುರಲ್ ಫಾರ್ಮಿಂಗ್ಗೆ ಪ್ರಮೋಟ್ ಮಾಡುವಂತ ಒಂದು ಪ್ರಮುಖವಾದ ಯೋಜನೆ ಇದು ಹೆಸರಲ್ಲೇ ಇದೆ ಹಿಮ ಉನ್ನತಿ ಅಂತೇಳಿ ಹಿಮಾಚಲ್ ಪ್ರದೇಶ ಅಂತೇಳಿ ಈಸಿಯಾಗಿ ಗೊತ್ತಾಗುತ್ತೆ ಹನ್ನೆರಡು ವರ್ಷಗಳೊಮ್ಮೆ ಅರಳುವ ನೀಲ ಕುರಂಜಿ ಎನ್ನುವಂತ ಫ್ಲವರ್ ನೀಲ ಕುರಂಜಿ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬಂತು ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲಾ ರಾಜ್ಯಗಳಲ್ಲಿ ಕಂಡು ಬಂತು ಈ ಕುರಂಜಿ ಇದೆಯಲ್ಲ ಇದೊಂದು ವಿಶೇಷ ಪ್ರಭೇದ ಹೂವು ಈ ನೀಲ ಕುರಂಜಿ ಹೂವು ಬಿಟ್ಟಾಗ ಆಲ್ಮೋಸ್ಟ್ ಇಡೀ ಬೆಟ್ಟಗಳು ನೀಲಿ ನೀಲಿಯಾಗಿ ಕಾಣುತ್ತೆ ಇದು ರೆಡ್ ಲಿಸ್ಟ್ ಆಫ್ ಟ್ರೆಟನ್ ಸ್ಪೀಸಿಸ್ ಅಂದ್ರೆ ಅಳಿವಿನಂಚಿನಲ್ಲಿರುವ ಸಸ್ಯ ಪ್ರಭೇದಕ್ಕೆ ಸೇರುತ್ತೆ ಹಾಗಾಗಿ ತುಂಬಾ ಇಂಪಾರ್ಟೆಂಟ್ ಕ್ವೆಶನ್ ಇದು ಅಳಿವಿನ ನಂಚಿನಲ್ಲಿದೆ ಇದು ಸಸ್ಯ ಪ್ರಭೇದ ಹನ್ನೆರಡು ವರ್ಷಗಳಿಗೊಮ್ಮೆ ಈ ಹೂವು ಬಿಡುತ್ತೆ ನೀಲಿ ಕುರಂಜಿ ಹೂವು ಇತ್ತೀಚೆಗೆ ನಾವು ಕಳೆದ ವರ್ಷ ಕುದುರೆ ಮುಖ ಈ ಒಂದು ಪಶ್ಚಿಮಘಟ್ಟ ಸಾಲಿನಲ್ಲಿ ಇಡೀ ಇಡಿಯಾಗಿ ಬೆಟ್ಟ ಪ್ರದೇಶಗಳು ನೀಲಿ ನೀಲಿ ಆಗಿದ್ದು ಕಾಣಿಸ್ತು ಅದಕ್ಕೆ ಕಾರಣ ಈ ನೀಲಿ ಕುರಂಜಿ ಹೂವು ಇದು ಅಳಿವಿನ ನಂಚಿನಲ್ಲಿರುವ ಸಸ್ಯ ಪ್ರಭೇದ ಅಂತ ಗುರುತಿಸಲ್ಪಟ್ಟಿದೆ ಅಥವಾ ರೆಡ್ ಲಿಸ್ಟ್ ಆಫ್ ಥ್ರೆಟರ್ನ್ಡ್ ಸ್ಪೀಸೀಸ್ ಅಂತ ಕರಿತೀವಿ ಈ ಕೆಳಗಿನ ಯಾವ ಸ್ಥಳದಲ್ಲಿ ಅನ್ವೇಷಕರು ಯುನಿಯಾಲ ಮಲ್ಟಿ ಬ್ರಾಕ್ಟಿಯಾಟ ಎನ್ನುವಂತಹ ನೂರ ನಲವತ್ತು ವರ್ಷಗಳ ನಂತರದ ಒಂದು ಸಸ್ಯ ಜಾತಿಯನ್ನು ಅನ್ವೇಷಣೆ ಮಾಡಿದರು ಸರಿಯಾದ ಉತ್ತರ ಪಶ್ಚಿಮ ಘಟ್ಟದಲ್ಲಿ ಎಲ್ಲಿ ಅಂತ ಕೇಳಿದರೆ ಪಶ್ಚಿಮ ಘಟ್ಟದಲ್ಲಿ ಆಪ್ಷನ್ ಬಿ ಇಸ್ ದ ರೈಟ್ ಆನ್ಸರ್ ಇದು ಕೂಡ ಒಂದು ಬಗೆಯ ರೇರ್ ಟ್ರೀ ಸ್ಪೀಸಿಸ್ ಆಗಿದೆ ಅಪರೂಪದ ಸಸ್ಯ ವರ್ಗಕ್ಕೆ ಸೇರುತ್ತಿದ್ದು ಇತ್ತೀಚೆಗೆ ಸುದ್ದಿಯಲ್ಲಿರುವ ಬ್ರಾಟಕೊಬ ಗ್ಲೇಸಿಯರ್ ಬ್ರಾಟಕೋಬ ಗ್ಲೇಸಿಯರ್ ಯಾವ ರಾಜ್ಯದಲ್ಲಿದೆ ಯಾವ ದೇಶದಲ್ಲಿದೆ ಸರಿಯಾದ ಉತ್ತರ ಇದು ಕೊಲಂಬಿಯಾ ದೇಶದಲ್ಲಿ ಇರುವಂತದ್ದು ಆಪ್ಷನ್ ಬಿ ಇಸ್ ದೈಟ್ ಆನ್ಸರ್ ಈ ಕೆಳಗಿನ ಯಾವ ರಾಜ್ಯವು ಹುಲಿಗಳ ಸಂಖ್ಯೆಯ ಪುನರ್ಜೀವನ ಮತ್ತು ಮಾಡಲು ಮತ್ತು ತಡೋಬಾ ಅಂದೇರಿ ಟೈಗರ್ ನಿಂದ ಸಹ್ಯಾದ್ರಿ ಟೈಗರ್ ರಿಸರ್ವ್ಗೆ ಹುಲಿಗಳನ್ನು ಸ್ಥಾನಾಂತರ ಮಾಡಲು ನಿರ್ಧಾರ ಮಾಡಿದೆ ಸರಿಯಾದ ಉತ್ತರ ಮಹಾರಾಷ್ಟ್ರ ಆಪ್ಷನ್ ಸಿ ಇಸ್ ದ ರೈಟ್ ಈ ಕೆಳಗಿನ ಯಾವ ದೇಶದ ವಿಜ್ಞಾನಿಗಳು ಮಿಲಿಯನ್ ಮಿಲಿಯನ್ ವರ್ಷ ವರ್ಷ ಡೈನೋಸಾರ್ ಅನ್ನ ಪತ್ತೆ ಇತ್ತಾರೆ ಇದು ಸಸ್ಯಹಾರಿ ಚಾಕಿ ಸಾರಸ್ಯ ನಿಕೋಲ್ ಎನ್ನುವಂತಹ ಡೈನೋಸಾರ್ ಆಗಿದೆ ಯಾವ ದೇಶದಲ್ಲಿ ಅಂತ ಕೇಳಿದರೆ ಸರಿಯಾದ ಉತ್ತರ ಅರ್ಜೆಂಟೈನಾ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಈ ಕೆಳಗಿನ ಯಾವ ಭಾರತೀಯ ಪರಿಸರ ಶಾಸ್ತ್ರಜ್ಞರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗೋಲ್ಡನ್ ಪರ್ಯಾವರಣ ಪುರಸ್ಕಾರ ಗೋಲ್ಡನ್ ಇದು ಗೋಲ್ಡನ್ ಪರ್ಯಾವರಣ ಅವಾರ್ಡ್ ಸಿಕ್ತು ತುಂಬಾ ಇಂಪಾರ್ಟೆಂಟ್ ಕ್ವೆಶನ್ ಇದು ಯಾಕಂದ್ರೆ ಈ ಗೋಲ್ಡನ್ ಪರ್ಯಾವರಣ ಪುರಸ್ಕಾರವನ್ನ ಗ್ರೀನ್ ನೋಬಲ್ ಅಂತ ಕರೀತಾರೆ ಸೊ ಯಾವ ಪ್ರಶಸ್ತಿಯನ್ನು ಗ್ರೀನ್ ನೊಬೆಲ್ ಅಂತ ಕರೀತಾರೆ ಅಂತ ಹೇಳಿದ್ರೆ ಗೋಲ್ಡನ್ ಪರ್ಯಾವರಣ ಅವಾರ್ಡ್ ಅಂತ ಗೊತ್ತಿರಲಿ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಯಾವ ಇಂಡಿಯನ್ ಇದು ಸಿಕ್ತು ಕೇಳಿದ್ರೆ ಅಲೋಕ ಶುಕ್ಲ ಆಪ್ಷನ್ ಎ ಇಸ್ ದ ರೈಟ್ ಆನ್ಸರ್ ಮಧ್ಯಪ್ರದೇಶ ರಾಜ್ಯವು ಯಾವ ರಾಜ್ಯದೊಂದಿಗೆ ಸೇರಿಕೊಂಡು ಪ್ರಾಜೆಕ್ಟ್ ಚೀತಾ ಪ್ರಾಜೆಕ್ಟ್ ಚೀತಾ ಇದು ಚೀತಾವನ್ನ ಪ್ರಾರಂಭ ಮಾಡಿದೆ ಸರಿಯಾದ ಉತ್ತರ ರಾಜಸ್ಥಾನ್ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನ್ಯಾಷನಲ್ ಬಯೋಸ್ಪೇರ್ ರಿಸರ್ವ್ ಡೇ ಯಾವಾಗ ಆಚರಿಸಲಾಯಿತು ಸರಿಯಾದ ನವೆಂಬರ್ ಮೂರು ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ಇಂಟರ್ ನ್ಯಾಷನಲ್ ಬಯೋಸ್ಪೇರ್ ಡೇ ಯಾವ ರಾಜ್ಯದಲ್ಲಿ ಏಷ್ಯಾದ ಸಿಂಹಗಳ ಬಾರ್ಡ್ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನು ಬಾರ್ಡ್ ಎನ್ನುವಂತಹ ವೈಲ್ಡ್ ಲೈಫ್ ಸ್ಯಾಂಕ್ಚುರಿಯನ್ನು ಉದ್ಘಾಟನೆ ಮಾಡಲಾಯಿತು ಸರಿಯಾದ ಉತ್ತರ ಆಪ್ಷನ್ ಬಿ ಗುಜರಾತ್ ಬಂಗಾಳದಲ್ಲಿ ಸೈಕ್ಲೋನ್ ದಾನ ಅಥವಾ ಡಾನಾ ಇದನ್ನು ನಾಮಕರಣ ಮಾಡಿದ ದೇಶ ಯಾವುದು ನೋಡಿ ಸ್ನೇಹಿತರೆ ಯಾವುದೇ ಸೈಕ್ಲೋನ್ಗಳು ಎದ್ದಾಗ ಅದನ್ನ ಸರದಿ ಪ್ರಕಾರದಲ್ಲಿ ಒಂದೊಂದು ದೇಶ ನಾಮಕರಣ ಮಾಡ್ತಾ ಹೋಗುತ್ತೆ ಸೊ ಬಂಗಾಳದಲ್ಲಿ ಎದ್ದಂತಹ ಸೈಕ್ಲೋನ್ ದಾನ ಎನ್ನುವಂತಹ ಸೈಕ್ಲೋನ್ ಗೆ ನಾಮಕರಣ ಮಾಡಿದ ದೇಶ ಕತಾರ್ ಆಪ್ಷನ್ ಆನ್ಸರ್ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಡಬ್ಲ್ಯೂ ಎಚ್ಒ ಈ ಕೆಳಗಿನ ಯಾವ ದೇಶವನ್ನ ಮಲೇರಿಯಾ ಮುಕ್ತ ದೇಶ ಅಂತೇಳಿ ಘೋಷಣೆ ಮಾಡ್ತು ಟೂ ತೌಸಂಡ್ ಟ್ವೆಂಟಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ಉತ್ತರ ಆಪ್ಷನ್ ಡಿ ಇಸ್ ದ ರೈಟ್ ಹೆಲನ್ ಎನ್ನುವಂತಹ ಬಿರುಗಾಳಿಗೆ ಹೆಸರನ್ನ ನೀಡಿದ ದೇಶ ಯಾವುದು ಸರಿಯಾದ ಉತ್ತರ ಅಮೆರಿಕ ಆಪ್ಷನ್ ಇಸ್ ದ ರೈಟ್ ಆನ್ಸರ್ ವೃಕ್ಷಾರೋಪಣ ಅಭಿಯಾನ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನು ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು ವೃಕ್ಷಾರೋಪಣ ಅಭಿಯಾನ ಎರಡ್ ಸಾವಿರದ ಸರಿಯಾದ ಉತ್ತರ ಜಾರ್ಖಂಡ್ ಜಾರ್ಖಂಡ್ ರಾಜ್ಯದ ದನಾಬಾದ್ ಎಂಬಲ್ಲಿ ವೃಕ್ಷಾರೋಪಣ ಅಭಿಯಾನ ಟೂ ತೌಸಂಡ್ ಟ್ವೆಂಟಿ ನ ಪ್ರಾರಂಭ ಮಾಡಲಾಯಿತು ಉಪವನ ಯೋಜನೆ ಮತ್ತು ಹೆರಿಟೇಜ್ ಟ್ರೀ ಅಡಾಪ್ಷನ್ ಸ್ಕೀಮ್ ಪ್ರಾರಂಭಿಸಿದ ರಾಜ್ಯ ಯಾವುದು ಸರಿಯಾದ ಉತ್ತರ ಉತ್ತರ ಪ್ರದೇಶ ಆಪ್ಷನ್ ಆನ್ಸರ್ ಉಪವನ ಯೋಜನೆ ಮತ್ತು ಹೆರಿಟೇಜ್ ಟ್ರೀ ಅಡಾಪ್ಷನ್ ಯೋಜನೆ ಜೈವ ವೈವಿಧ್ಯತೆಗಾಗಿ ಸಾಲಿನ ಮಿಡೋರಿ ಅವಾರ್ಡ್ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ಮಿಡೋರಿ ಅವಾರ್ಡ್ ಪಡೆದವರು ಯಾರು ಸರಿಯಾದ ಉತ್ತರ ಆಪ್ಷನ್ ಡಿ ಎ ಮತ್ತು ಬಿ ಇಬ್ಬರು ವೀರ ಉರೋನೋವ ಮತ್ತು ಎಸ್ಬಿಲ್ ಅಗಸ್ಟೀನಾ ಇವರಿಬ್ರು ಕೂಡ ಎರಡ್ ಸಾವಿರದ ಸಾಲಿನ ಮಿಡೋರಿ ಪುರಸ್ಕಾರ ಪಡೆದರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಣ್ಣ ಮಿಲ್ಟನ್ ಎನ್ನುವಂತ ಸೈಕ್ಲೋನ್ ಯಾವ ದೇಶಕ್ಕೆ ಬಂದು ಅಪ್ಪಳಿಸಿತು ಮಿಲ್ಟನ್ ಎನ್ನುವಂತ ಸೈಕ್ಲೋನ್ ಸರಿಯಾದ ಉತ್ತರ ಅಮೆರಿಕ ಆಪ್ಷನ್ ಡಿ ಇಸ್ ದ ರೈಟ್ ಆನ್ಸರ್ ರಾಷ್ಟ್ರೀಯ ಜಲ ಪುರಸ್ಕಾರ ಎರಡ್ ಸಾವಿರದ ಇಪ್ಪತ್ ಮೂರಕ್ಕೆ ಭಾಜನವಾದ ರಾಜ್ಯ ಯಾವುದು ಸರಿಯಾದ ಉತ್ತರ ಒಡಿಶಾ ಸೊ ಇದು ಈ ಪ್ರಶಸ್ತಿಗೆ ಭಾಜನವಾದ ಐದನೇ ರಾಜ್ಯವಾಗಿದೆ ವಿಶ್ವ ಆಹಾರ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು ಸರಿಯಾದ ಉತ್ತರ ಅಕ್ಟೋಬರ್ ಹದಿನಾರು ಆಪ್ಷನ್ ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಲ ವರ್ಲ್ಡ್ ವುಡ್ ಡೇ ಇದರ ಥೀಮ್ ಏನಾಗಿತ್ತು ರೈಟ್ ಟು ಫುಡ್ ಫಾರ್ ಅ ಬೆಟರ್ ಲೈಫ್ ಅಂಡ್ ಅ ಬೆಟರ್ ಫ್ಯೂಚರ್ ರೈಟ್ ಟು ಫುಡ್ ಫಾರ್ ಎ ಬೆಟರ್ ಲೈಫ್ ಅಂಡ್ ಬೆಟರ್ ಫ್ಯೂಚರ್ ಯುರೋಪಿಯನ್ ಹೈಡ್ರೋಜನ್ ವೀಕ್ ಇದರ ವಿಶೇಷ ಭಾಗಿದಾರ ದೇಶವಾಗಿ ಘೋಷಿಸಲ್ಪಟ್ಟ ದೇಶ ಯಾವುದು ಸರಿಯಾದ ಉತ್ತರ ಭಾರತ ಆಪ್ಷನ್ ಎಸ್ ದ ರೈಟ್ ಆನ್ಸರ್ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಭಾರತ ಸರ್ಕಾರ ಪ್ರಾರಂಭಿಸಿದ ಮಿಷನ್ ಮೌಸಮ್ ಇದರ ಅವಧಿ ಎಷ್ಟು ಸರಿಯಾದ ಆಪ್ಷನ್ ಎರಡು ವರ್ಷ ಭೌಗೋಳಿಕ ಅನ್ವೇಷಕಾರರು ಮಿಸ್ಟರಿಕ ಫಾರೆಸ್ಟ್ ಮಿಸ್ಟರಿಕ ಸ್ವಾಪ್ ಫಾರೆಸ್ಟ್ ಎಲ್ಲಿ ಅನ್ವೇಷಣೆ ಮಾಡಿದ್ರು ಯಾವ ರಾಜ್ಯದಲ್ಲಿ ಸರಿಯಾದ ಉತ್ತರ ಮಹಾರಾಷ್ಟ್ರ ಆಪ್ಷನ್ ಸಿ ಇಸ್ ದ ರೈಟ್ ಆನ್ಸರ್ ನೇಚರ್ ಜರ್ನಲ್ ಇದರ ಅಧ್ಯಯನದ ಪ್ರಕಾರ ಅತಿ ಹೆಚ್ಚು ಪ್ಲಾಸ್ಟಿಕ್ ನಿಂದ ಕಲುಷಿತವಾದ ದೇಶ ಯಾವುದು ಸರಿಯಾದ ಉತ್ತರ ಆಪ್ಷನ್ ಡಿ ಭಾರತ ಡಬ್ಲ್ಯೂ ನೇಪಾಳದ ಯಾವ ನಗರವನ್ನ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಯಾವ ನಗರವನ್ನ ಹೆಲ್ದಿ ಸಿಟಿ ಆರೋಗ್ಯವಂತ ನಗರ ಅಂತೇಳಿ ಘೋಷಣೆ ಮಾಡಿತು ಸರಿಯಾದ ಉತ್ತರ ಆಪ್ಷನ್ ಡಿ ಧೂಲಿ ಕೆಲ ಧೂಲಿ ಕೆಲ ಇದು ಏಷ್ಯಾದ ಎರಡನೇ ಮತ್ತು ನೇಪಾಳದ ಮೊದಲ ನಗರವಾಗಿದೆ ಏಷ್ಯಾದ ಎರಡನೇ ಹೆಲ್ದಿ ಸಿಟಿ ಆಗಿದೆ

ಈ ಕೆಳಗಿನ ಯಾವ ರಾಜ್ಯದಲ್ಲಿ ಹಿಮ ಉನ್ನತಿ ಎನ್ನುವ ನೂತನ ಯೋಜನೆಯನ್ನ ಪ್ರಾರಂಭ ಮಾಡಲಾಯಿತು ಸರಿಯಾದ ಉತ್ತರ ಹಿಮಾಚಲ್ ಪ್ರದೇಶ್ ಕೆಳಗಿನ ಯಾವ ಸಂಸ್ಥೆಗೆ ಬ್ಲೂ ಪ್ಲಾನೆಟ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಸಿಕ್ತು ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಬ್ಲೂ ಪ್ಲಾನೆಟ್ ಅವಾರ್ಡ್ ಟೂ ತೌಸಂಡ್ ಟ್ವೆಂಟಿ ಸರಿಯಾದ ಉತ್ತರ ಬಿ ಎಸ್ ಸಂಸ್ಥೆ ಈ ಸಂಸ್ಥೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಶುರು ಈ ಸಂಸ್ಥೆಯ ಕೇಂದ್ರ ಕಚೇರಿ ಇರುವುದು ಬಾನ್ ನಲ್ಲಿ ಬಾನ್ ಜರ್ಮನಿ ದೇಶದಲ್ಲಿದೆ ಮತ್ತು ಇದರ ಪ್ರಸ್ತುತ ಕಾರ್ಯವಾಹಕ ನಿಯಂತ್ರಕರು ಯಾರು ಕೇಳಿದ್ರೆ ಡಾಕ್ಟರ್ ಎನಿ ಲೆರಿ ಗೌಡ್ರಿ ವರ್ಲ್ಡ್ ರೈನ್ ಫಾರೆಸ್ಟ್ ಡೇ ಟೂ ತೌಸಂಡ್ ಟ್ವೆಂಟಿ ಫೋರ್ ಇಂಪಾರ್ಟೆಂಟ್ ಕ್ವಶನ್ ನೋಟ್ ಮಾಡ್ಕೊಳ್ಳಿ ವರ್ಡ್ ರೈನ್ ಫಾರೆಸ್ಟ್ ಡೇ ಟೂ ತೌಸಂಡ್ ಟ್ವೆಂಟಿ ಫೋರ್ ಅನ್ನ ಯಾವಾಗ ಆಚರಿಸಲಾಯಿತು ಸರಿಯಾದ ಉತ್ತರ ಜೂನ್ ಇಪ್ಪತ್ತೆರಡು ಜೂನ್ ಇಪ್ಪತ್ತೆರಡು ಮೊದಲಿಗೆ ಎರಡ್ ಸಾವಿರದ ಹದಿನೇಳರಲ್ಲಿ ವರ್ಲ್ಡ್ ರೈನ್ ಫಾರೆಸ್ಟ್ ಡೇ ಅನ್ನ ಪ್ರಾರಂಭ ಮಾಡಲು ಪ್ರಾರಂಭಿಸಲಾಯಿತು ಪ್ರಥಮವಾಗಿ ಈ ಸೆಷನ್ ಕೊನೆಯ ಪ್ರಶ್ನೆ ಹೇಳ್ತಿದೆ ಜಟಾಯು ಸಂರಕ್ಷಣಾ ಮತ್ತು ಪ್ರಜನನ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಯಿತು ಕ್ಲೋ ಇದೆ ಅದು ಎಲ್ಲಿದೆ ಕೇಳಿದ್ರೆ ಮಹಾರಾಜಗಂಜ್ ಹಾಗಾದ್ರೆ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಲಾಯಿತು ಆಪ್ಷನ್ಸ್ ಈ ರೀತಿ ಇದೆ ಒಡಿಸ್ಸಾ ಉತ್ತರ ಪ್ರದೇಶ ಅಸ್ಸಾಂ ಹರಿಯಾಣ ಸರಿಯಾದ ಉತ್ತರವನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ ಜೈ ಹಿಂದ್